ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಮ್ಮ ಎಲ್ಲ ಕರ್ನಾಟಕದ ಕನ್ನಡಿಗರಿಗೆ ಮತ್ತೊಂದು ಸಲ ನಮಸ್ಕಾರ. ಇವತ್ತೊಂದು ಮುಖ್ಯವಾದ ವಿಷಯ ನಿಮ್ಗೆಲ್ರಿಗೂ ಗೊತ್ತಾಗಬೇಕಂತ ನಿಮ್ಮ ಮುಂದೆ ಇದ್ದೀನಿ. ಇವತ್ತು ನಿಮ್ಮ ಜೊತೆ ಸಿಹಿ ಹಂಚ್ಕೋಬೇಕಾಗಿತ್ತು, ಆದರೆ ಸಿಹಿ ಸುದ್ದಿನ ಹಂಚ್ಕೊಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇವತ್ತು ನವೆಂಬರ್ ಏಳು, ನಾನು ಹುಟ್ಟಿದ ದಿವಸ. ಹಾಗಾಗಿ ನಿಮಗೆಲ್ರಿಗೂ ಸಿಹಿ ಕೊಡಬೇಕಿತ್ತು. ಅದರಿಂದ ಎಲ್ಲರ ಜೊತೆ ಸಿಹಿ ವಿಷಯನ ಶೇರ್ ಮಾಡ್ತಿದ್ದೀನಿ. ಇವತ್ತು ಮುಖ್ಯವಾದ ವಿಷಯನ ಶೇರ್ ಮಾಡಬೇಕಂತ ಹೇಳಿದ್ರೆ, ಸುಮಾರು ಹತ್ತು ವರ್ಷದಿಂದ ಸೌಜನ್ಯದ ಅತ್ಯಾಚಾರ ಆದಮೇಲೆ ಸಂತೋಷ್ ರಾವ್ನ ಜೈಲಲ್ಲಿ ಇಡ್ತಾರೆ. ಅದರ ಮೇಲೆ ಎಲ್ಲ ರೀತಿಯ ತನಿಖೆಗಳಾಗ್ತಾ ಇರುತ್ತೆ. ಕೊನೆಗೆ ಸಂತೋಷ್ ರಾವ್ನ ಬಿಡ್ತಾರೆ, ನಿರಪರಾಧಿ ಅಂತ ಹೇಳಿಬಿಟ್ಟು. ಇದೆಲ್ಲ ಆದಮೇಲೆ ಅವರೇ ಹೇಳಕ್ ಸ್ಟಾರ್ಟ್ ಮಾಡ್ತಾರೆ, ಸಂತೋಷ್ ರಾವೇ ನಿಜವಾದ ಅಪರಾಧಿ, ಅವನೇ ಅತ್ಯಾಚಾರ ಮಾಡಿರೋದು ಅಂತ. ಮತ್ತೆ ಅವರೇ ಶುರು ಮಾಡ್ಕೊಳ್ತಾರೆ, ನೀವು ಸುಪ್ರೀಂ ಕೋರ್ಟಿಗೆ ಹೋಗಿ ಸಂತೋಷ್ ರಾವ್ ಮೇಲೆ ಯಾವಾಗ ಅವನು ನಿರಪರಾಧಿ ಅಂತ ಅವನ್ನ ಬಿಡ್ತಾರೆ, ಸೌಜನ್ಯ ವಿಚಾರದಲ್ಲಿ ಸುಪ್ರೀಂ ಕೋರ್ಟಿಗೆ ಹೋಗಿ ಅಂತ ಹೇಳ್ತಾರೆ. ಇವಾಗ ಈ ಅತ್ಯಾಚಾರಿಗಳು ಯಾರಿದ್ದಾರೆ, ಇವರು ಎಲ್ಲ ರೀತಿಲಿ ಅವರಿಗೆ ಬೇಕಾದಂತೆ ಮನಸ್ಸು ಬಂದಂತೆ ಎಲ್ಲ ತನಿಖೆಯನ್ನ ಮುಚ್ಚಾಕಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದು ನಮಗೆ ಗೊತ್ತಿರುವಂಥ ವಿಷಯ. ಇವಾಗ ಈ ಅತ್ಯಾಚಾರಿಗಳು ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಅವರು ಸುಪ್ರೀಂ ಕೋರ್ಟ್ ಹೋಗಿ ಅಂತ ಹೇಳ್ತಾರಲ್ವಾ, ಒಂದು ಕೆಲಸ ಮಾಡ್ಬೋದು ಅವರಿಗೂ. ಯಾಕಂತ ಹೇಳಿದ್ರೆ ಅವ್ರ ಮೇಲೆ ಸಾವಿರಾರು ಅಪವಾದ ಇವತ್ತು ಅವ್ರ ತಲೆ ಮೇಲೆ ಬಂದಿದೆ. ಎಲ್ಲದಕ್ಕೂ ಸಾಕ್ಷಿನ ಹುಡುಕ್ತಾ ಇದ್ದಾರೆ ಸರ್ಕಾರದವರು, ಪೊಲೀಸ್ ಅಧಿಕಾರಿಗಳು, ಹೋರಾಟಗಾರರು, ಪ್ರತಿಯೊಬ್ಬರು. ಈಗ ಏನಾಗಿದೆ ಅಂತ ಹೇಳಿದ್ರೆ, ಕಣ್ಮುಂದೆ ಎಲ್ಲ ಇದ್ರೂ ಇವರು ಅದನ್ನ ಮುಚ್ಚಾಕೋಕೆ ಪ್ರಯತ್ನ ಪಡ್ತಲೇ ಇದ್ದಾರೆ. ಅದನ್ನ ನಾವು ನೋಡ್ತಾ ಬಂದಿದ್ದೀವಿ. ಈಗ ಇವ್ರು ಏನ್ ಮಾಡ್ಬೋದು, ಸಂತೋಷ್ ರಾವ್ ನಿರಪರಾಧಿ ಅಂತ ಜೈಲಿಂದ ಹೊರಗೆ ಬಂದಿದ್ದಾನೆ ಹತ್ತು ವರ್ಷ ಆದ್ಮೇಲೆ. ಈಗ ಇದೇ ಅತ್ಯಾಚಾರಿಗಳು ಸಿ ಬಿ ಐಗೆ ಈ ಒಂದು ಸೌಜನ್ಯ ಪ್ರಕರಣನ ಕೊಡ್ಬೋದಲ್ವಾ, ಇವರೇ ಹೇಳ್ಬೋದಲ್ವಾ? ಇವಾಗ ವಿಷಯ ಇಷ್ಟೇ, ಸೌಜನ್ಯನ ಅತ್ಯಾಚಾರ ಮಾಡಿದವರು ಯಾರಂತ ಗೊತ್ತಾಗಬೇಕು. ಈ ಅತ್ಯಾಚಾರಿಗಳು ಏನ್ ಹೇಳ್ತಾರಂತ ಹೇಳಿದ್ರೆ, ಸಂತೋಷ್ ರಾವೇ ಅತ್ಯಾಚಾರ ಮಾಡಿರೋದು ಅಂತ. ಹಾಗಾದ್ರೆ ಇವರೇ ಹೋಗ್ಬಿಟ್ಟು ಸಿ ಬಿ ಐಗೆ ಕೊಡ್ಬೋದಲ್ವಾ? ಸುಮ್ಮನೆ ನಮ್ಮ ಮೇಲೆ ಹಾಕಿದ್ದಾರೆ, ನಾವು ಇದರಿಂದ ತುಂಬಾ ನೊಂದ್ಕೊಂಡಿದ್ದೀವಿ, ನಮ್ಮ ಮೇಲೆ ಇಲ್ದಿದ್ದೆಲ್ಲ ಅಪವಾದಗಳು ಬಂದಿದ್ದಾವೆ, ಇದರಿಂದ ನಮ್ಮ ದೇವಸ್ಥಾನದ ಹೆಸರು ಕೂಡ ಹಾಳಾಗುತ್ತೆ, ಈ ತರ ಬಹಳಷ್ಟು ಇವ್ರ ಮೇಲೆ ಅಪವಾದ ಇವ್ರ ತಲೆ ಮೇಲೆ ಹೊತ್ಕೊಂಡು ಯಾಕೆ ಕೂರ್ಬೇಕು? ಇವರೇ ಸಿ ಬಿ ಐಗೆ ಕೊಡ್ಬೋದಲ್ವಾ? ಸಂತೋಷ್ ರಾವ್ನ ತನಿಖೆ ಮಾಡಿ, ಸಂತೋಷ್ ರಾವೇ ನಿಜವಾದ ಅತ್ಯಾಚಾರಿ ಅಂತ ಹೇಳ್ಬಿಟ್ಟು ಇವ್ರು ಹೋಗಿ ಸಿ ಬಿ ಐಗೆ ಕೊಡ್ಬೋದು. ಇವ್ರ ಹತ್ರನೂ ಆ ಆಪ್ಷನ್ ಇದೆ. ಯಾಕೆ ಇವ್ರು ಅದನ್ನ ಮಾಡಲ್ಲ? ಮಾಡ್ಬೋದಿತ್ತು. ಇಷ್ಟು ವರ್ಷದಿಂದ ಇವರು ಬರೀ ಇದನ್ನೇ ಹೇಳ್ಕೊಂಡು ಬಂದಿದ್ದಾರೆ ಅಂತ ಹೇಳಿದ ಮೇಲೆ ಸಿ ಬಿ ಐಗೆ ನೀವೇ ಕೊಡಿ ಅಲ್ವಾ? ನೀವು ಕೊಟ್ರೆ ಸಿ ಬಿ ಐ ಬೇಗ ತಗೊಳ್ತಾರೆ. ಹೋರಾಟಗಾರರು ಏನೋ ಹೋರಾಟ ಮಾಡ್ತಲೇ ಇದ್ದಾರೆ. ಅವ್ರ ಪ್ರಕಾರ ಅತ್ಯಾಚಾರಿಗಳೇ ಬೇರೆ, ಸೌಜನ್ಯದ ಅತ್ಯಾಚಾರ ಆಗಿದ್ದ ದಿವಸ ನಿಶ್ಚಿಲ್ ಜೈನ ಇಲ್ಲೇ ಇದ್ದ ಅಂತ ಅವ್ರು ಹೇಳ್ತಿದ್ದಾರೆ. ಹಂಗಿರುವಾಗ ನೀವು ಸಿ ಬಿ ಐಗೆ ಕೊಡಿ ಅಲ್ವಾ?
ಸಿ ಬಿ ಐ ತನಿಖೆ ಮಾಡಲಿ. ಸಿ ಬಿ ಐ ತನಿಖೆ ಮಾಡುವಾಗ ನಿಶ್ಚಲ್ ಜೈನ ಇಲ್ಲಿದ್ನ ಇಲ್ವಾ ಅನ್ನೋದು ಕೂಡ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಸಂದೇಶ್ ಅವ್ರ ಹತ್ರ ಅದಕ್ಕೆ ಸಾಕ್ಷಿ ಇದೆ. ಅವತ್ತಿನ ದಿವಸ ಫ್ಲೈಟಲ್ಲಿ ಯಾರು ಹೋಗಿದ್ದು, ಅದು ಯಾರ ಹೆಸರಲ್ಲಿ ಟಿಕೆಟ್ ಇದೆ, ಅದನ್ನ ಡೂಪ್ಲಿಕೇಟ್ ಮಾಡಿಕೊಂಡು ಯಾರು ತೋರಿಸಿದ್ದಾರೆ, ಇದ್ರದ್ದೆಲ್ಲ ಸಾಕ್ಷಿ ಸಂದೇಶ್ ಅವ್ರ ಹತ್ರ ಇದೆ. ಸಂದೇಶ್ ಅವರು ನಾನು ಇದ್ರ ಬಗ್ಗೆ ಬಂದು ಹೇಳ್ತೀನಂತ ಹೇಳಿದಾಗ ಈ ಅತ್ಯಾಚಾರಿಗಳು ಸಂದೇಶ್ ಮೇಲೂ ಸ್ಟೇ ತಗೊಂಡು ಬರ್ತಾರೆ, ಯಾವುದೇ ವಿಷಯನ ಸಂದೇಶ್ ಮಾತಾಡಬಾರ್ದು ಅಂತ. ಯಾಕೆ? ಏನಾಗಿದೆ ನಿಮಗೆ? ಅತ್ಯಾಚಾರಿಗಳು ನೀವು ಇನ್ನೂ ಯಾವ್ಯಾವ ರೀತಿಯಲ್ಲಿ ಪ್ರಯತ್ನ ಪಡಬೇಕು ಪಡ್ಕೊಳ್ತಾ ಹೋಗಿ. ನೀವು ನಿಮಗೇನೆಲ್ಲ ಮನಸ್ಸಿಗೆ ಬರುತ್ತೆ ಅದನ್ನೆಲ್ಲ ಮಾಡ್ಕೊಳ್ಳಿ. ಆದರೆ ನಿಜವಾದ ಅತ್ಯಾಚಾರಿಗಳು ನೀವೇ. ನೀವೇ ಅಲ್ಲಿಯ ಎಲ್ಲ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿರೋದು. ಇದು ಸ್ಪಷ್ಟವಾಗಿ ಇವತ್ತು ಇಡೀ ಕರ್ನಾಟಕದ ಜನರಿಗೆ ಗೊತ್ತಾಗಿದೆ. ಇನ್ನೇನ್ ಬೇಕು ನಮಗೆ ಸಾಕ್ಷಿ? ಇನ್ನು ಸರ್ಕಾರ ನಿಮಗೆ ಶಿಕ್ಷೆ ಮಾತ್ರ ಕೊಡೋದು ಬಾಕಿ ಇದೆ. ಅದು ಬಿಟ್ರೆ ನೀವು ಅತ್ಯಾಚಾರಿಗಳಂತ ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ. ನೀವು ಇನ್ನು ಎಷ್ಟು ರೀತಿಯಲ್ಲಿ ಆಟ ಆಡ್ತೀರಾ? ಮತ್ತೊಂದು ವಿಷಯ, ಈಗ ಸಿ ಬಿ ಐಗೇನೋ ಇವರೇ ಕೊಡ್ಬೋದು. ಇವ್ರು ಕೊಟ್ರೆ ಬಹಳ ಬೇಗ ಸಿ ಬಿ ಐ ತನಿಖೆ ಕೂಡ ಶುರು ಮಾಡ್ತಾರೆ ಸೌಜನ್ಯದ ವಿಷಯ ವಿಚಾರದಲ್ಲಿ. ಅದಿರ್ಲಿ, ಅವ್ರು ಕೊಡ್ತಾರ ಬಿಡ್ತಾರ ಅದು ನಾವು ನೆಕ್ಸ್ಟ್ ನೋಡೋಣ. ಅವರಂತೂ ಕೊಡಲ್ಲ. ಯಾಕಂತ ಹೇಳಿದ್ರೆ ಅವ್ರಿಗೆ ಗೊತ್ತಿದೆ ಸಿ ಬಿ ಐಗೆ ಕೊಟ್ರೆ ನಮ್ದು ಪರಿಸ್ಥಿತಿ ಏನಾಗ್ಬೋದು ಅಂತ. ನೋಡೋಣ, ಸಿ ಬಿ ಐಗೂ ಸೌಜನ್ಯ ಪ್ರಕರಣ ಮುಂದಕ್ಕೆ ಹೋಗ್ಬೋದು. ಅದೊಂದು ವಿಚಾರ, ಅದು ಯಾವತ್ತಿಗೂ ಕೊನೆದಾಗಲ್ಲ. ಸಿ ಬಿ ಐಗೂ ಹೋಗೋದು ಹೋಗುತ್ತೆ. ಸೌಜನ್ಯ ಪ್ರಕರಣ ಏನಿದೆ, ಆ ಅತ್ಯಾಚಾರ ಮಾಡಿದವರು ಯಾರು, ಅದೆಲ್ಲ ಮುಂದೆ ಬಂದೇ ಬರುತ್ತೆ. ಅದನ್ನು ನಾವು ಪಕ್ಕಕ್ಕಿಟ್ಟು ಮುಂದಿನ ಒಂದು ವಿಚಾರನ ಮಾತಾಡೋಣ. ಚೆನ್ನಯ್ಯ ಅನ್ನೋನು ಮಹೇಶ್ ಶೆಟ್ಟಿ ಅವ್ರ ಮನೆಗೆ ಬರ್ತಾನೆ. ಅಲ್ಲಿದ್ಬಿಟ್ಟು ಎಲ್ಲ ಒಪ್ಕೊಳ್ತಾನೆ. ಒಪ್ಕೊಂಡ್ಮೇಲೆ ಅವನು ಲಾಯರ್ ಹಿಡಿದು ಅವರು ಲಾಯರ್ ಮುಖಾಂತರ ಕೋರ್ಟಿಗೆ ಹೋಗ್ತಾರೆ. ಇವಾಗ ಕೋರ್ಟಲ್ಲಿ ಚೆನ್ನಯ್ಯ ಎಲ್ಲ ಒಪ್ಕೊಂಡಿದ್ದಾನೆ ಮೊದಲನೇ ದಿವಸ. ಏನಂತ ಹೇಳಿದ್ರೆ, ನಾನು ಇಷ್ಟೇ ಹೆಣಗಳನ್ನು ಊತಿಟ್ಟಿದ್ದೀನಿ, ನನ್ನ ಹತ್ರ ಈ ರೀತಿ ಎಲ್ಲ ಮಾಡಿಸಿದ್ದಾರೆ, ನಾನೇ ಅದನ್ನ ಮಾಡಿದ್ದು, ನಾನು ಇವಾಗ ಬಂದು ಮುಂದೆ ಸಾಕ್ಷಿ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅವನು ಕೋರ್ಟ್ ಮುಂದೆ ಹೇಳ್ತಾನೆ. ಅದ್ರ ಮೇಲೇನೆ ಎಸ್ ಐ ಟಿ ತನಿಖೆ ಶುರುವಾಗಿದ್ದು. ಸುಮ್ಮನೆ ಚೆನ್ನಯ್ಯ ಬಂದ್ಬಿಟ್ಟು ಆ, ನಾನೇ ಊತಿಟ್ಟಿದ್ದು, ಇಂಥವ್ರು ನನ್ನ ಕೈಲಿ ಕೊಟ್ಟರು, ನಾನು ಹೆಣನ ತಗೊಂಡೋಗಿ ಊತಾಕಿಟ್ಟಿದ್ದೀನಿ ಅಂತ ಹೇಳಿದ್ರೆ ಎಸ್ ಐ ಟಿ ತನಿಖೆ ಶುರುವಾಗ್ತಿರ್ಲಿಲ್ಲ. ಅದಕ್ಕೆ ಬಲವಾದ ಸಾಕ್ಷಿಗಳನ್ನ ಕೋರ್ಟಲ್ಲಿ ತಗೊಂಡಿದ್ದಾರೆ. ಇವಾಗ ಈ ಚೆನ್ನಯ್ಯ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಗೆ ಬರ್ತಾನೆ, ಅಲ್ಲಿ ಎಲ್ಲ ಸತ್ಯನ ಬೊಗಳ್ತಾನೆ. ಇದಾದ ಮೇಲೆ ಕೋರ್ಟಿಗೂ ಹೋಗ್ತಾನೆ. ಇಷ್ಟೆಲ್ಲ ನಡೆಯುವಾಗ ಮಹೇಶ್ ಶೆಟ್ಟಿ ಅವರು ನಿಜವಾಗ್ಲೂ ಅವನ್ನ ಎದುರಿಸಿದ್ರೆ ಅವನ್ ಕೋರ್ಟಲ್ಲಿ ಹೋಗ್ಬಿಟ್ಟು ಜಡ್ಜ್ ಮುಂದೇನು ನಾನು ಮಾಡಿದೆಲ್ಲ ಒಪ್ಕೊಳ್ತೀನಿ, ಅದಾದ್ಮೇಲೆ ನಾನು ಇಷ್ಟು ಹೆಣಗಳನ್ನ ಊತಿಟ್ಟಿದ್ದೀನಿ, ಇದನ್ನೆಲ್ಲ ಹೇಳ್ತಾನೆ. ಇದನ್ನೆಲ್ಲ ಹೇಳುವಾಗ ಕೋರ್ಟಲ್ಲಿ ಅವನ ಹತ್ರ ಕೆಲವು ಪ್ರಶ್ನೆಗಳನ್ನ ಕೇಳಿರ್ಬೋದಲ್ವಾ?
ಇವಾಗ ಅವನೊಂದು ಹೇಳಿರ್ತಾನೆ, ನಾನೊಂದೊಂದು ಸಾವಿರ ಹೆಣಗಳನ್ನ ಊತಿಟ್ಟಿದ್ದೀನಿ, ಸೌಜನ್ಯನ ಅತ್ಯಾಚಾರ ಮಾಡಿದಾಗ್ಲೂ ನಾನು ಅಲ್ಲೇ ಇದ್ದೆ, ಇಂಥವರೇ ನನ್ನ ಹತ್ರ ಮಾಡಿಸಿದ್ರು, ಇದನ್ನೆಲ್ಲ ಹೇಳುವಾಗ ಅವನ ಕೋರ್ಟಲ್ಲಿ ಅವನ ಹತ್ರ ಕೇಳಿರ್ತಾರಲ್ವಾ, ಹಾಗಾದ್ರೆ ಅದು ಯಾರು ಅಂತ. ಅವ್ರು ಯಾರು ಅವ್ರು ಯಾರಂತ ಕೇಳಿದಾಗ ಚೆನ್ನಯ್ಯ ಅದಕ್ಕೆ ಉತ್ತರ ಕೊಟ್ಟ ಮೇಲೇನೆ ಎಸ್ ಐ ಟಿ ತನಿಖೆ ಶುರು ಮಾಡಿದ್ದು. ಸಡನ್ಲಿ ಆಗಿ ಯಾರೊಬ್ಬ ಬಂದ್ಬಿಟ್ಟು ಒಂದು ದೇವಸ್ಥಾನದ ಮುಖ್ಯಾಧಿಕಾರಿಗಳನ್ನ, ಆ ದೇವಸ್ಥಾನನ ಯಾರು ಆಡಳಿತದಲ್ಲಿ ಇಟ್ಕೊಂಡಿದ್ದಾರೆ ಅವ್ರ ಹೆಸರನ್ನ ಬಂದವನು ಹೇಳುವಾಗ ಕೋರ್ಟಲ್ಲಿ ಕೇಳೇ ಕೇಳ್ತಾರಲ್ವಾ, ಯಾರು ಆ ವ್ಯಕ್ತಿ, ಯಾರು ಇವನು, ಬರೀ ದೊಡ್ಡವರು ದೊಡ್ಡವರು ದಣಿಗಳು ಅದು ಇದು ಅಂತ ಹೇಳಿದ್ರೆ ಅದನ್ನ ಕೋರ್ಟಲ್ಲಿ ಯಾರಾದ್ರೂ ಒಪ್ಕೊಳ್ತಾರ? ಇಲ್ಲ. ಹೆಸರು ಏನಂತ ಕೇಳ್ತಾರೆ, ಇಂಥವನ ಹೆಸರು, ಇವನೇ ಮಾಡಿಸಿದ್ದು, ಇದನ್ನೆಲ್ಲ ಹೇಳುವಾಗ ಆ ಕೋರ್ಟ್ ಮುಂದೆ ಇದನ್ನೆಲ್ಲ ಹೇಳಿದ ಮೇಲೆ ಎಸ್ ಐ ಟಿ ತನಿಖೆ ಶುರು ಮಾಡಿರ್ಬೋದು. ಇಷ್ಟು ದೊಡ್ಡ ಒಂದು ಸತ್ಯನ ಅವನು ಬಂದು ಕೋರ್ಟ್ ಮುಂದೆ ಇಟ್ಟಿದ್ದಾನೆ. ಇದಾದ ಮೇಲೆ ಎರಡನೇ ಸಲ ಹಗ್ದು ಎಲ್ಲ ನೋಡಿದ ಮೇಲೆ ಮತ್ತವನು ಚೇಂಜ್ ಆಗ್ತಾನಂತ ಹೇಳಿದ್ರೆ ಇದರಿಂದ ಕೈವಾಡ ಯಾರ್ದಿದೆ? ಯಾಕೆ ಇವ್ರು ಸುಮ್ಮನೆ ಇದ್ದಾರೆ? ಎಲ್ಲ ಕಡೆ ತನಿಖೆ ಶುರುವಾದಾಗ ಇವ್ರು ಬಂದು ಅದನ್ನು ಮಾಡಬಾರ್ದು, ನಿಲ್ಲಿಸಬೇಕು, ಇದು ಷಡ್ಯಂತ್ರ, ಹಂಗ್ ಮಾಡ್ತಾ ಇದ್ದಾರೆ, ಇನ್ನು ಹಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕಿಂತ ನೀವು ಸೌಜನ್ಯ ಪ್ರಕರಣ ಸಿ ಬಿ I ಕೊಡಿ ಒಂದು. ಎರಡನೇದು, ಚೆನ್ನಯ್ಯ ಇಲ್ಲಿ ಬಂದು ಸತ್ಯಾಂಶನ ಮೊದಲೇ ಕೋರ್ಟ್ ಮುಂದೆ ಹೇಳಿದಾನಲ್ವಾ, ಹಿಂಗಿರುವಾಗ ನೀವು ಇವತ್ತಿಗೂ ಅವನು ಯಾರ ಹೆಸರು ಹೇಳಿದ್ದಾನೆ, ಅದು ಯಾರು ದೊಡ್ಡ ದಣಿ, ಅವನು ಯಾರು ದೊಡ್ಡ ಮನುಷ್ಯ, ಅವನಿಗೆ ನೀವು ಯಾಕೆ ಇನ್ನೂ ನೋಟಿಸ್ ಕೊಡ್ಲಿಲ್ಲ, ಅವನನ್ನ ಯಾಕೆ ಇನ್ನೂ ಕರೆಸ್ಲಿಲ್ಲ? ಕೋರ್ಟ್ ಮುಂದೆ ಅವನು ಏನು ಹೇಳಿದ್ದಾನೆ, ಬಂದು ಯಾವ ಮಾಹಿತಿನ ಕೊಟ್ಟಿದ್ದಾನೆ, ಆ ಮಾಹಿತಿ ಇಷ್ಟರವರೆಗೆ ಎಲ್ಲೂ ಮುಂದೆ ಬಂದಿಲ್ಲ. ಯಾಕಂತ ಹೇಳಿದ್ರೆ ಅದು ಕೋರ್ಟ್ ಒಳಗಡೆ ಆಗಿರುವಂಥದ್ದು, ಏನೇ ಆಗಿರಲಿ ಅದ್ರೊಳಗಡೆ. ಆದರೆ ಚೆನ್ನಯ್ಯ ಅನ್ನೋನು ಬಂದು ಸಾಕ್ಷಿ ಹೇಳ್ತೀನಿ ಅಂತ ಹೇಳಿದಾಗ ನೀವು ಎಲ್ಲ ಅವನ ಹತ್ರ ಕೇಳಿರ್ಬೋದಲ್ವಾ, ಯಾರು ನಿನ್ನ ಹತ್ರ ಮಾಡಿಸಿದ್ದು, ಇದರಿಂದ ಯಾರಿದ್ದಾರೆ, ಅವ್ರದ್ದು ಹೆಸರು ಹೇಳಿರ್ಬೋದಲ್ವಾ? ಅವನು ಬಂದು ಏನೋ ಗಾಳಿಲಿ ಹೇಳಿದ ತಕ್ಷಣ ನೀವು ಎಸ್ ಐ ಟಿ ತನಿಖೆ ಶುರು ಮಾಡ್ತೀರಾ? ಮಾಡಲ್ಲ ತಾನೆ. ಹದಿಮೂರು ವರ್ಷದಿಂದ ಹೋರಾಟ ನಡೀತಾ ಬರ್ತಾ ಇದೆ, ಅವಾಗ ನೀವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ಇವಾಗ ಯಾರೋ ಒಬ್ಬ ಬಂದ್ಬಿಟ್ಟು ಹದಿಮೂರು ವರ್ಷದ ಮೇಲೆ ನನ್ನ ಹತ್ರ ಸಾವಿರ ಹೆಣಗಳನ್ನ ಊತ ಕಿಟ್ಟಿಸಿದ್ದಾರೆ ಅಂತ ಹೇಳಿದಾಗ ನೀವು ಅದನ್ನ ಕೇಳ್ಬಿಟ್ಟು ಎಸ್ ಐ ಟಿ ತನಿಖೆ ಮಾಡ್ತೀರಾ? ಮಾಡಲ್ಲಲ್ಲ. ಅದಕ್ಕೆ ಬೇಕಾದಂತ ಎಲ್ಲ ಸಾಕ್ಷಿಗಳನ್ನ ನೀವು ತಗೊಂಡಿರ್ಬೋದಲ್ವಾ? ಹಿಂಗಿದ್ದ ಮೇಲೆ ನೀವು ಎಲ್ರಿಗೂ ನೋಟಿಸ್ ಕೊಟ್ಟಿದ್ದೀರಲ್ವಾ? ದಯಮಾಡಿ ಇವಾಗ ಯಾರದು ದೊಡ್ಡ ವ್ಯಕ್ತಿ, ಯಾರೋ ಅವನು ದಣಿ, ಇವಾಗ ಇವನು ಮೊದಲನೇ ಸಲ ಬಂದುಬಿಟ್ಟು ನಿಮ್ಮ ಹತ್ರ ಎಲ್ಲ ಸತ್ಯ ಒಪ್ಕೊಂಡಿದ್ದಾನಲ್ವಾ, ಆವಾಗ ನೀವು ಈ ದಣಿಗಳಿಗೆ ಯಾಕೆ ನೀವು ನೋಟಿಸ್ ಕೊಡ್ಲಿಲ್ಲ? ಸರ್ಕಾರದವರು ಏನ್ ಮಾಡ್ತಾ ಇರ್ಬೋದು ಅನ್ನೋದು ನಮ್ಗೆ ಎಲ್ರಿಗೂ ಒಂಥರ ಗೊಂದಲ. ಆದ್ರೆ ನಿಜವಾದ ವಿಷಯಗಳು ಇನ್ನಷ್ಟು ಇದ್ದಾವೆ. ಪ್ರತಿಯೊಬ್ಬರಿಗೂ ನೋಟಿಸ್ ಹೋಗ್ಬೇಕು. ಆ ಚೆನ್ನಯ್ಯ ಯಾರ್ದೆಲ್ಲ ಹೆಸರು ತಗೊಂಡಿದ್ದಾನೆ ಅವ್ರನ್ನ ಎಲ್ಲರನ್ನೂ ಇನ್ಕ್ವೈರಿ ಮಾಡಬೇಕು. ಮುಖ್ಯವಾಗಿ ಈ ಅತ್ಯಾಚಾರಿಗಳು ಇಷ್ಟು ದಿವಸದಿಂದ ಯಾವ್ಯಾವ ರೀತಿಲಿ ಅವರು ಬಚಾವ್ ಆಗ್ಬೇಕಂತ ಹೇಳ್ಬಿಟ್ಟು ಪ್ರಯತ್ನ ಪಟ್ಟಿದ್ದಾರೆ, ಯಾವ್ಯಾವ ರೀತಿಲಿ ಸಾಕ್ಷಿಗಳನ್ನ ನಾಶ ಮಾಡ್ಕೊಂಡು ಬಂದಿದ್ದಾರೆ, ಇವರು ನಿಜವಾಗ್ಲೂ ಬೆತ್ತಲೆ ಆಗಬೇಕು. ಪ್ರತಿಯೊಬ್ಬ ಕೂಡ ಈ ನಮ್ಮ ಹೋರಾಟದಲ್ಲಿ ಸೌಜನ್ಯಗೆ ನ್ಯಾಯ ಕೊಡಿಸೋದ್ರಲ್ಲಿ ಒಂದು ಹೆಜ್ಜೆ ಮುಂದೆ ಇರ್ತೀವಿ ವಿನಃ ಯಾರು ಕೂಡ ಹಿಂದೆ ಸರಿಯೋ ಮಾತೇ ಇಲ್ಲ. ನಮಗೆ ಮಂಜುನಾಥ ಮತ್ತೆ ಅಣ್ಣಪ್ಪ ಸ್ವಾಮಿ ಕೊಡ್ತಾ ಇರುವಂತಹ ನ್ಯಾಯನ ನಾವಿವತ್ತು ಕಣ್ಣಾರೆ ನೋಡ್ತಾ ಇದ್ದೀವಿ. ಅತ್ಯಾಚಾರಿಗಳ ಮನೆಗೂ ನೋಟಿಸ್ ಹೋಗಬೇಕು, ಅವರನ್ನು ತನಿಖೆ ಮಾಡಬೇಕು. ಇಷ್ಟೆಲ್ಲ ಆದ್ಮೇಲೆ ಚೆನ್ನಯ್ಯ ನನ್ನನ್ನ ಎದುರಿಸಿದ್ದಕ್ಕೆ ನಾನು ಈ ಥರ ಎಲ್ಲ ಹೇಳ್ದೆ ಅಂತ ಹೇಳ್ತಾನಲ್ವಾ, ಇದನ್ನ ಯಾರು ನಂಬ್ತಾರ್ರಿ? ಇದರಲ್ಲಿ ಒಂದು ಪರ್ಸೆಂಟ್ ಆದ್ರೂ ನಂಬ ಅಂತ ಮಾತಿದೆಯಾ? ಯಾಕಂತ ಹೇಳಿದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೇಲಿ ಇವನು ಇರ್ತಾನೆ, ಅವಾಗೇನೋ ಇವನಿಗೆ ಎದುರಿಸಿರ್ತಾರೆ. ಅದ್ರ ಮೇಲೆ ಇವರು ಲಾಯರ್ನ ಇಟ್ಕೊಂಡು ಲಾಯರ್ ಹತ್ರ ಹೋಗ್ತಾರೆ, ಅದ್ರ ಮೇಲೆ ಕೋರ್ಟಿಗೆ ಹೋಗ್ತಾರೆ, ಕೋರ್ಟಲ್ಲಿ ಇವನು ಹೇಳ್ತಾನೆ, ಅದ್ರ ಮೇಲೆ ಎಸ್ ಐ ಟಿ ತನಿಖೆ ಸ್ಟಾರ್ಟ್ ಆಗುತ್ತೆ, ಅದ್ರ ಮೇಲೆ ಎಸ್ ಐ ಟಿ ಡಿಪಾರ್ಟ್ಮೆಂಟ್ ಧರ್ಮಸ್ಥಳಕ್ಕೆ ಬರ್ತಾರೆ, ಅಲ್ಲಿ ಬೆಳ್ತಂಗಡಿಯಲ್ಲಿ ಎಸ್ ಐ ಟಿದು ಆಫೀಸ್ ಓಪನ್ ಆಗುತ್ತೆ, ಅದ್ರ ಮೇಲೆ ಗುಂಡಿ ತೆಗಿಯಕ್ ಹೋಗ್ತಾರೆ, ಎಲ್ಲ ಕಡೆ ಒಂದು ಪಾಯಿಂಟ್ ತೋರಿಸ್ತಾನೆ, ಅಲ್ಲಿ ಒಳ್ಳೆ ಕುದುರೆ ತರ ನೆಗೀತಾ ಇದ್ದ ಮುಖ ಮುಚ್ಕೊಂಡು. ಅವಾಗ ಅವನಿಗೆ ಸತ್ಯ ಒಪ್ಕೋಬಹುದಿತ್ತಲ್ವ, ನನ್ನನ್ನು ಮಹೇಶ್ ಶೆಟ್ಟಿ ಅವರು ಮನೇಲಿ ಕೂರಿಸಿ ಎದುರಿಸಿದ್ರು, ಅದಕ್ಕೆ ನಾನು ಈ ತರ ಹೇಳ್ದೆ ಅಂತ ಅವಾಗ್ಲೇ ಹೇಳ್ಬೋದಿತ್ತಲ್ವ. ಇವನ್ ಮಹೇಶ್ ಶೆಟ್ಟಿ ಮನೆಯಿಂದ ಧನಂಜಯ್ ಲಾಯರ್ ಹತ್ರ ಹೋಗ್ತಾನೆ, ಅಲ್ಲಿಂದ ಪೊಲೀಸ್ ಅಧಿಕಾರಿಗಳ ಹತ್ರನೂ ಹೋಗ್ತಾನೆ, ಕೋರ್ಟಿಗೆ ಹೋಗ್ತಾರೆ, ಕೋರ್ಟಿಂದ ಎಸ್ ಐ ಟಿ ತನಿಖೆಗೆ ಆರ್ಡರ್ ಆಗುತ್ತೆ, ಅದ್ರ ಮೇಲೆ ತನಿಖೆ ಶುರು ಆಗುತ್ತೆ. ಅಷ್ಟರವರೆಗೂ ಅವನು ಸುಮ್ಮನೆ ಇರ್ತಾನೆ. ಹದಿನಾರು ಗುಂಡಿ ತೆಗಿತಾರೆ, ಅಷ್ಟರವರೆಗೂ ಸುಮ್ಮನೆ ಇರ್ತಾನೆ. ಯಾಕೆ ಈ ಪೊಲೀಸ್ ಅಧಿಕಾರಿಗಳ ಹತ್ರ ಅವನಿಗೆ ಹೇಳ್ಬಾರ್ದಿತ್ತ, ನನ್ನನ್ನ ಭಯಪಡಿಸಿದ್ದಾರೆ, ಅದಕ್ಕೋಸ್ಕರ ನಾನು ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ, ಯಾರು ಗುಂಡಿ ಅಗಿಯೋದು ಬೇಡ, ನಾನು ಆ ಥರ ಏನು ಮಾಡಿಲ್ಲ ಅಂತ ಅವನ ಅಲ್ಲೇ ಒಪ್ಕೋಬೋದಿತ್ತಲ್ವ. ಎಲ್ಲ ಮಾಡಿದ ಮೇಲೆ ಒಂದ್ ಎರಡು ಮೂರು ಎರಡು ಮೂರು ಗುಂಡಿಲಿ ಸಾಕ್ಷಿ ಸಿಕ್ಕಿದ ಮೇಲೆ, ಆ ಬಂಗ್ಲೆ ಗುಡ್ಡೆಯಲ್ಲೂ ಕೂಡ ಅಸ್ಥಿಪಂಜರ ಸಿಕ್ಕಿದ ಮೇಲೆ, ಇಷ್ಟೆಲ್ಲ ತನಿಖೆ ನಡೀತಾ ಇರುವಾಗ ಆ ಅತ್ಯಾಚಾರಿಗಳು ಯಾರು, ಅವನು ಯಾರ್ದು ಹೆಸರು ಹೇಳಿದ್ದ, ಅವ್ರಿಗೆ ನೋಟಿಸ್ ಹೋಗ್ಬೇಕಾ ಬೇಡವಾ? ಯಾಕೆ ಅವ್ರಿಗೆ ನೋಟಿಸ್ ಹೋಗ್ಬಾರ್ದಂತ ಏನಾದ್ರೂ ಇದೆಯಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಏನಾದ್ರೆ ಆ, ಅವತ್ತೇ ಬರ್ದಿಟ್ಟಿದ್ದಾರ, ಇವನ ಕುಟುಂಬಸ್ಥರಿಗೆ ಯಾವತ್ತಿಗೂ ಕೂಡ ಪೊಲೀಸ್ ಸ್ಟೇಷನ್ ಇಂದ ನೋಟಿಸ್ ಹೋಗ್ಬಾರ್ದು, ಇವನ್ ಏನೇ ಮಾಡಿದ್ರು ಅವನ ಮೇಲೆ ಯಾವುದೇ ರೀತಿಯ ತನಿಖೆ ಆಗಬಾರ್ದು, ಅವನಿಗೆ ಯಾವುದೇ ರೀತಿಯಲ್ಲಿ ಜೈಲು ಶಿಕ್ಷೆ ಆಗಬಾರ್ದು, ಆ ಕುಟುಂಬಸ್ಥನಿಗೆ ಈ ನಮ್ಮ ಇಂಡಿಯಾದಲ್ಲಿ ಎಲ್ಲೂ ಕೂಡ ಜೈಲೇ ಇಲ್ಲ ಅಂತ ಏನಾದ್ರೆ ಅಂಬೇಡ್ಕರ್ ಅವರು ಬರ್ದಿಟ್ಟಿದ್ದಾರ? ಈ ಕಳ್ಳರಿಗೂ ನೋಟಿಸ್ ಹೋಗ್ಬೇಕು. ನೀವು ಬರೀ ಪಾಪ ಪಾಪದವ್ರನ್ನ ಹುಡುಕ್ಬಿಟ್ಟು ಅವರಿಗೆ ನೋಟಿಸ್ ಕೊಟ್ಟು ತನಿಖೆ ಮಾಡ್ ಮಾಡೋದಲ್ಲ, ಈ ಕಳ್ಳರನ್ನು ಕರೆಸಿ, ಈ ಕಳ್ಳರನ್ನು ಬರ್ಬೇಕು ಅಲ್ಲಿಗೆ, ಈ ಕಳ್ಳರು ಕೂಡ ಅಲ್ಲಿ ಬರಬೇಕು. ಇವ್ರ ಮೇಲೆ ಯಾವ ರೀತಿ ತನಿಖೆ ತನಿಖೆ ಆಗುತ್ತೆ ಅದಾಗಬೇಕು, ಎಷ್ಟು ಸಾಕ್ಷಿಗಳನ್ನ ಮುಚ್ಚಿಟ್ಟಿದ್ದಾರೆ ಅದೆಲ್ಲ ಕೇಳಬೇಕು, ಅವ್ರ ಹತ್ರನೂ ಕೇಳಬೇಕು.
ಏನ್ ನಾಟಕ ಆಡ್ತಾರೆ ಇವರು, ಏನ್ ನಾಟಕ ಆಡ್ತಾರೆ? ಇನ್ನು ಸ್ವಲ್ಪ ದಿವಸ ನೀವು ಏನೆಲ್ಲ ನಾಟಕ ಆಡ್ಕೊಂಡು ಬಂದಿದ್ದೀರಾ ಅದೆಲ್ಲ ಬೀದಿಗೆ ಬಂದೇ ಬರುತ್ತೆ. ನೀವು ಬೆತ್ತಲೆ ಹಾಗೆ ಆಗ್ತೀರಾ. ನಿಮ್ಮನ್ನ ಬೆತ್ತಲೆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿಯೇ ಮಾಡೋದು. ನೀವು ಇವಾಗ ಬೆತ್ತಲೆ ಆಗಿದ್ದೀರಾ, ಆದ್ರೆ ಜನರ ಕಣ್ಣಿಗೆ ನೀವು ಕಾಣಿಸ್ತಿಲ್ಲ ಅಷ್ಟೇ. ಮುಂದೆ ನೀವು ಬೆತ್ತಲೆ ಆಗಿ ರೋಡಿಗೆ ಬರ್ತೀರಾ. ಜೈ ಹಿಂದ್, ಜೈ ಭಾರತ್. ಪ್ರತಿಯೊಬ್ಬರಿಗೂ ಇದನ್ನ ಶೇರ್ ಮಾಡಿ.